ಹಾಗೆ ನಾವು ಮದುವೆಗೆ ಹೋಗಿದ್ವಿ. ನಮ್ಮ ಓಣಿಯಲ್ಲೇ ಇರತಕ್ಕಂಥ ಹುಡುಗ ಇವರು. ಇವ್ರ ಮದುವೆಗೆ ಹೋಗಿದ್ವಿ. ಸೊ ಅದೊಂದು ದೇವಸ್ಥಾನದಲ್ಲಿತ್ತು ಮದುವೆಗೆ. ಓಣಿಯಲ್ಲಿರ್ತಕ್ಕಂಥ ಎಲ್ಲರೂ ಹೋಗಿದ್ವಿ. ಹಾಗೆ ಎಂಜಾಯ್ ಮಾಡಿಕೊಂಡು ಊಟ ಮಾಡಿಕೊಂಡು.
ಐಟಮ್ ವಿಡಿಯೋ ಮಾಡಕತ್ತೀನಿ ತಡೆ. ನೀ ಹೇಳ್ಬೇಕಾದ್ರೆ ಏನಾಯ್ತು ಅಂತಾನ ಹಂಗ ಹೊಡಿತಾಳ.
ನೋಡ್ರಿ ಇವ್ರ ಆಂಟಿಯವರು. ಇವ್ರು ನಾವು ಫಸ್ಟ್ ಮನೇಲಿ ಇದ್ವಲ್ಲ, ನಮ್ಮ ಸ್ವಂತ ಮನೆಯಲ್ಲಿ, ಅಲ್ಲಿದ್ರು ಇವರು ಅಮ್ಮ. ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಎಂಜಾಯ್ ಮಾಡಿಕೊಂಡು, ಸ್ವಲ್ಪ ಪರಿಚಯಸ್ಥರು ಬಂದಿದ್ದರು. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಇಲ್ಲೊಂದು ಇನ್ನೊಂದು ಏನು ಈ ಮದುವೆಲಿ ಮೆಮೊರಿ ಅಂದರೆ, ನಾನು ಡಿಗ್ರಿ ಓದಿದ್ನಲ್ವ, ಆ ಫ್ರೆಂಡ್ಸ್ ಎಲ್ಲ ಇಲ್ಲಿ ಸಿಕ್ಕಿದ್ರು.
ರೊಟ್ಟಿ ತಂದಾಡ ಗಂಗಮ್ಮ ತಿಸ್ಗ ಸೋನ್ ರೊಟ್ಟಿ ಕೊಡಾಕಿ ಕಾರೆಲ್ಲದ್ ಕೊಡು ಕರೆದಿದ್ದು. ಆರಾಮದ್ರಿ?
ಸೊ ಅವ್ರನ್ನೂ ಮಾತಾಡಿಸ್ಕೊಂಡು ಹಾಗೆ ಎಂಜಾಯ್ ಮಾಡಿಕೊಂಡು ಬಂದ್ವಿ.
ಡೊಮ ಸೀದಾ ಕುಂದಿರ್ತಾ ಅಂತಡೆ ಗಂಗಮ್ಮ ಆಂಟಿ. ಏನಾತು? ಏನ್ ಮಾಡಿದೆ?
ಮುಟ್ಟಬಾರ್ದು. ಇಲ್ಲ ಇಲ್ಲ ಇಲ್ಲ, ಪಾಪ ಓದಂಗತ್ತಾವ.
ನೀವು ಬಂದಿರ ಚಂದ ಬಂದಿರ.
ನಾವಿಷ್ಟು ಜನ ನೋಡ್ರಿ ಮದುವೆಗೆ ಹೋಗೋರಿದ್ದು.
ಸೋನ್ನೋರ್ ಅತ್ತೆ ಅಂದ್ರೆ ಹೆಂಗ? ಯಾವ ನಾಲಿಗೆ ಒಳಗೆ ದಬ್ಕ್ಯಾರ ನೀನು?
ಇನ್ನೂ ಸ್ವಲ್ಪ ಜನ ಇದ್ದಾರೆ, ಅವ್ರು ಆ ಕಡೆ ಫೋಟೋ ತೆಗೆಸ್ಕೊಂಬರಕ್ಕೆ ಹೋಗಿದ್ದಾರೆ, ಕೆಲವರು ಸ್ಟೇಜ್ ಫೋಟೋ ತೆಗೆಸ್ಕೊಂಬರಕ್ಕೆ ಹೋಗಿದ್ದಾರೆ, ಕೆಲವರು ದೇವಸ್ಥಾನ ನೋಡಕ್ಕೆ ಹೋಗಿದ್ದಾರೆ.
ಅಯ್ಯೋ, ಹಿಂಗ ಆಗ್ತ ನೋಡ ನಾನು. ಹಿಂಗ ಆಗ್ತ ನಾನು. ಏಯ್ ಗುಂಡಿ ಗುಂಡಿ ಗುಂಡಿ.
ಮಾಮ ಮಾಮ ಮನ್ಯಾಗ.
ಮಾಮ್ ಕಾಣಲ್ಲ ಬಾಂಡ್ಲಿ ಬಾಂಡ್ಲಿ ಮಾಮ್ ಕಾಣಲ್ಲ.
ಇವ್ರು ನೋಡಿ ಎಷ್ಟು ಹಿಡ್ಕೊತಾ ಇದ್ದಾರೆ, ಭಾಳ ಮುಗ್ಧತೆ ಐತೆ ಪಾಪ ಇವರಲ್ಲಿ.
ಎಲ್ಲರೂ ನೋಡ್ತೀವಿ, ಹಾಕಿ ಕಿಡಿ ಎತ್ಕೊಂಡು ತೆಗ್ಸಿ ಹಿಡಿಬೆ.
ಮಾತಾಡಿಸ್ತಾ ಇದ್ರು, ಹಾಗೆ ಮಾತಾಡ್ತಾ ಇದ್ವಿ. ಈ ಮಠದ ಬಗ್ಗೆ ಅವ್ರು ಹೇಳ್ತಾ ಇದ್ರು.
ಯಾರು ಕೊಡ ತೆಗಿತಾಳ.
ನೋಡಿ ಇಲ್ಲೊಂದು ಸ್ವಲ್ಪ ಜನ ಇದ್ದಾರೆ ನೋಡ್ರಿ, ಎಲ್ಲರೂ ಕವರ್ ಮಾಡ್ಕೊಂಡಿದ್ದಾರೆ.
ನಿನ್ನ ಕೇಳಕ್ ಕುಂತಾರೆ ಅವ್ರು ಬರ್ತೇನ ಅಂತ. ಮತ್ ಏನಂತ ಅಂದ್ರೆ ಒಬ್ರು ಹೋಗಿ ಒಬ್ರು ಬರ್ಬೇಕು ಏನದ್ರಾಗ?
ಇಲ್ಲಿ ಒಂದು ಗುಹೆ ಥರ ಇದೆ ರೀ, ಅದ್ರೊಳಗಡೆ ಹೋಗ್ಬೇಕಂತೇಳಿ ಹೋಗ್ತಾ ಇದ್ದೀವಿ ಇವಾಗ ನಾವು.
ಓಂ ಬಾ ಮತ್ತೆ. ನಮ್ಮನ್ ಬಿಟ್ಟೆವ.
ಅದು ಬಹಳ ಅಂದರೆ ಒಳಗಡೆ ಕೆಳಗಡೆ ಇಳಿದು ಅದು ಲೈಟಿಂಗ್ಸ್ ಅಂದರೆ ಸೊ ಅದು ಮಧ್ಯದಲ್ಲಿ ಲೈಟಿಂಗ್ಸ್ ಏನಿದ್ದಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡಿದ್ರು ಅದು ಕವರ್ ಆಗಲಿಲ್ಲ.
ಅಲ್ತ ನಡಿತೇವನು, ಅಲ್ಲೇ ಬಿಟ್ಟು ಬಂದ್ಬಿಟ್ಟಿ ನಾವು. ಇಲ್ಲಿ ನೋಡು ಆಂಟಿ. ಏನಮ್ಮ
ಇಲ್ಲಿ ಒಂದು ಅಜ್ಜರ ದೇವಸ್ಥಾನ ಇದೆ ನೋಡ್ರಿ.
ಹಸುವಾಗೈತೆ? ಮತ್ತು ನೀನು ಅದು ಒಲ್ಲೆ ಅಂತೀಯಲ್ಲ.
ಇಲ್ಲಿ ಅವರು ಲಿಂಗೈಕ್ಯ ಆಗಿದ್ರಂತೆ. ಸೊ ಹಾಗಾಗಿ ಆ ಗದ್ದುಗೆ ಮೇಲೇ ಒಂದು ಅವ್ರ ಮೂರ್ತಿನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಆ ಜೇಜ್ ಮಾಡ್ಕೊಂಡ್ ಹೋಗ್ಬಾ. ನಮ್ಮದು ನಾವೇ ಮಾಡ್ಕೋಬೇಕು ನೋಡಿ.
ಬಿಡಿ. ಆಟ ಬಂತ ಇನ್ನೊಂದ್ ಸ್ವಲ್ಪ ಬಿಡಿ.
ಈ ಗಂಟೆ ನಂಗೆ ಇಡಕ್ತಾನೆ ಇದ್ದಿಲ್ಲ, ಹೇಗಾದರೂ ಮಾಡಿ ಹೊಡೆದೇ ಬಿಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೆ. ಇದೇ ನೋಡ್ರಿ ಇಲ್ಲಿ ಅವರು ಲಿಂಗೈಕ್ಯ ಆಗಿರೋದು. ಅಲ್ಲೆಲ್ಲ ಡೋರ್ ಕ್ಲೋಸ್ ಇತ್ತು, ಸೊ ಹಾಗಾಗಿ ನಾವು ವಿಡಿಯೋ ಮಾಡಲಿಲ್ಲ.
ಜಿ ಜಿ ಬಾ ಜನ ಇಲ್ಲಿ.
ಇಲ್ಲಿ ಈಶ್ವರಗಳಿದಾವೆ ನೋಡಿ. ಇಲ್ಲಿ ಸಣ್ಣ ಸಣ್ಣ ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ ದೇವರುಗಳು.
ಇಲ್ಲಿ ನಿಂತಿದ್ಲ ಯಾವಾಗ?
101 ಲಿಂಗಗಳಿದಾವಂತೆ ಇಲ್ಲಿ.
ನಡಿ, ಏನಿಲ್ಲ, ಎಲ್ಲಿ ಅಂದ್ರೆ ಅಲ್ಲಿ.
ಅದೇ ಒಳಗಡೆ ಒಂದು ದೊಡ್ಡ ಈಶ್ವರ ಇದೆ ಅಲ್ವಾ, ಅದು ರೌಂಡಕ್ಕೆ ಇದನ್ನೆಲ್ಲ ಕೂಡಿಸಿದ್ದಾರೆ ಇವಾಗ.
ಏನ್ ಅನ್ಕೊಂಡಿದ್ದಿಲ್ಲ, ಮೆತಿ ಬಿಡ್ಲ ಎದಕ್ ಬರ್ತಾವಂತ ಹೇಳ್ತಿ.
ಮತ್ತೆ ಬರ್ತಾವ ಅಂತ.
ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರುಗಳು.
ನಿಧಾನವಾಗಿ ನೀನ.
ಇನ್ನು ಅಲ್ಲಿ ಕೆಲಸ ನಡೆದಿತ್ರಿ, ನಾವು ಹಾಗೆ ಹೋಗಿದ್ವಿ.
ನೋಡ್ರಿ.
ಬರ್ರಿ ಮತ್ತೆ. ಇದು ಮುಂದ್ಕ್ ಹೋಗ್ಬೇಕು, ಬಿಡಬೇಡ. ಅಮ್ಮ ಬಾ.
ಇವರು ಕೂಡ ನಮ್ಮ ಏರಿಯಾದವ್ರಿ ಅಂಕಲು. ಅದು ಬಾಯ್ಸ್ ಒಂಥರ ಒಂದು ಕ್ರಷರ್ ಬಂದಿದ್ರು, ಅವರು ಬೇರೆ ಸಪ್ರೇಟಾಗಿ ಬಂದಿದ್ದರು.
ಹಂಗ ಹೋಗ್ಬೇಕು ಒಂದ್ ರೌಂಡ್. ಹಾಂ.
ಲೇಡೀಸ್ ಎಲ್ಲ ಒಂದು ಮೂರು ಕ್ರಷರ್ಸ್ ಏನು ಹೋಗಿದ್ವಿ ನಾವೆಲ್ಲ. ಇವ್ರದ್ದೆಲ್ಲ ಒಂದು ಗ್ರೂಪ್ ನೋಡ್ರಿ, ಅವ್ರು ಆಮೇಲೆ ಬಂದರು. ಸೊ ಅವ್ರಿಗೆ ವಿಡಿಯೋ ಮಾಡಿದೆ.
ಜೇ ಜೇ ನೋಡಿ ಸೋನ, ನಮಸ್ಕಾರ ಮಾಡಪ್ಪ ಜೇ.
ನನ್ನ ದೊಡ್ಡ ಮಗ ನಿಂತಿದ್ದ ಅವನು.
ಈ ಕಡೆ ಸೈಡ್.
ನನಗೆ ಯಾವ ದೇವ್ರ ನಮಸ್ಕಾರ ಮಾಡ್ಬೇಕನ್ನೋದೇ ಕನ್ಫ್ಯೂಸ್ ಆಗ್ಬಿಟ್ಟಿದೆ.
ಹಿಂಗ್ ನಡಿ, ಹಿಂಗ ಬಸವಣ್ಣಿಂದ ನಡಿ, ಮಮ್ಮಿ ಜೊತೆ ನಡಿ. ಅವ್ರೇನು ಇನ್ನೂ ಈಶ್ವರ ನಡ್ಕೊಂತಾರ, ಈಶ್ವರನ್ ಬಿಡವಲ್ರು. ಇಲ್ಲೇ ಬಾ, ಇಲ್ಲೇ.
ಇವರು ಈಶ್ವರನ ಎತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ತೆಗೆಸ್ಕೊತಾ ಇದ್ರು.
ಆಯ್ತು ತಡಿ.
ಹಾಗೆ ನಾವು ಒಂದು ವಿಡಿಯೋ ಮಾಡಿದ್ವಿ.
ನೋಡು ಬನ್ನಿ, ಇಲ್ಲಿ ಇಲ್ಲಿ ಬಂಗಾರ.
ಅದೇನು ರಮಣ್ ಹೋಗಿಲ್ಲ ಒಳಕ್ಕೆ?
ಅಯ್ಯ, ಎಕರ್ಲಾಡ್ ಬಂದ ಒಳಕ್ ಹೋಗಿ. ಈ ಹಾಯ್ ಮಾಡ, ಹಾಯ್ ಮಾಡ. ಪಾಪ ಪಾಪ.
ನಮ್ಮ ಕಾಲು ಮುಟ್ಸೋಲ್ಲ.
ಹಂಗಲ್ಲ, ವಿಡಿಯೋ. ನಗು ಒಂದ್ ಸ್ವಲ್ಪ ಹಂಗೆ ಅದಕ್ಕೆ ನಿಂತಿ. ಏಯ್, ಅಲ್ಲಿ ಮಾಡಲ್ಲ ಸರ್ ಜಲ್ದಿ.
ಇವರೇ ನೋಡ್ರಿ ಅಜ್ಜಿಯವರು
ಗುಂಡ ತೆಳಗೆ ಬಂದ್ ಮಾಡ್ಕೊಂಡು ಅಲ್ಲಿ ಮಾಡಿದ.
ಹೋಗ್ತಾ ಇದ್ದಾರೆ. ನಾವು ಸ್ಟಾರ್ಟಿಂಗಿಗೆ ವಿಡಿಯೋ ಮಾಡಬೇಕಿತ್ತು, ಸೊ ಫೋನ್ ನನ್ನ ಕಡೆ ಇದ್ದಿಲ್ಲ. ಹಾಗಾಗಿ ಅವ್ರು ಸ್ವಲ್ಪ ಮುಂದ್ಗಡೆ ಹೋಗ್ಬಿಟ್ಟಿದ್ರು ಆಲ್ರೆಡಿ ಸ್ಟೇಜಿಂದ. ಹಾಗೆ ವಿಡಿಯೋ ಮಾಡಿದೆ.
ಗೊತ್ತಿಲ್ಲಮ್ಮ ನಮ್ಗೆ.
ಅಲ್ಲಿ ಮದುಮಕ್ಳು ಇದ್ರಲ್ವ, ಸೊ ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ಹೋಗಿ ಬಂದಿದ್ರು ಅವರು. ನಾನು ಹೇಳಿದ್ನಲ್ರಿ ಆವಾಗಲೇ ಲಿಂಗೈಕ್ಯ ಆಗಿರೋದು ಇಲ್ಲೇ, ಮೇಲ್ಗಡೆ ಅವ್ರ ಮೂರ್ತಿ ಮಾಡಿದ್ದಾರೆ.
ಇನ್ನೊಂದ್ಸಲ ಬಿಡಿ ಆಂಟಿ.
ನೀ ಬಡಿ ಅಮ್ಮಿ. ಅಯ್ಯ, ಯಾಕೆ ನಿಲ್ಕತ್ತದ? ನೀನು ನಿಲ್ಕಲ್ಲ, ಆತಗ ನಿಲ್ಕವಲ್ಲ. ಎಗರ್ ಎಗರ, ಇನ್ನೊಂದ್ಸಲ ಎಗರ, ಇನ್ನೊಂದ್ಸಲ ಎಗರ.
ಬಂದಿಲ್ಲ ತಕ್ಷಣ.
ಆಂಟಿ ಬಾ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರ್ತಿನ್ನಕ ಕರೆದರು ಆಚನ್ಯ. ಏ ಚಾಚುನು ಮರ್ತಿನ್ನಕ ಕರೆದರು ಆಚನ್ಯ.
ಎಲ್ಲರೂ ಒಂದ್ಸಲ ಕೈ ಮಾಡ್ರಿ.
ನೀ ಬಂದಿ ಅಂತ ಓಡಿ ಲಾವಣ್ಯ ಲಾವಣ್ಯ.
ಇಲ್ಲೇ ಹೊಳ್ಬೇಕ್ ನೋಡು.
ಲಂಗದೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ಲೈಟ್ ಹಾಕ್ರೆ.